Good morning ಎಲ್ರಿಗೂ, ಬೆಳಗಿನ ಶುಭೋದಯ. ಇವತ್ತು ಮುಂಜಾನೆ ನಾವು ಈಗ ಎದ್ದು ಕಿಸಿಂದ್ರ ಕಸ ಹುಡುಗ್ದೆ ರೀ ಹೊರಗೆ. ಕಸ ಹುಡುಗಿ ನೀರು ಹೊಡೆದೀನಿ. ನೀರು ಹೊಡೆದ ಕಿಸಿಂದ್ರ ಬಾಗಿಲಿಗೆ ಅರ್ಶಿನ ಕುಂಕುಮ ಹಚ್ಚಕತ್ತೀನಿ ನೋಡ್ರಿ. ಈಗ ಟೈಮ್ ಏನೂ ಇಲ್ಲ ಅಂದರೆ ಈಗ 5:30 ಆಗೈತಿ. 5:30ಗೆ ಎದ್ದೀವಿ. ಎದ್ದು ಕಿಸಿಂದ್ರ ಮೊದಲೇ ಕಸ ಹುಡುಗಿ ನೀರು ಹೊಡೆದು ಹೋಗಿದ್ದೆ, ಯಾಕಂದ್ರೆ ರಂಗೋಲಿ ಹಾಕಕ್ಕೆ ಗಾಮ್ ಆಗಲ್ಲ ಅಂತ ಹೇಳಿ ಕಿಸಿಂದ್ರ. ಬಂದು ಕಿಸಿಂದ್ರ ಅರ್ಶಿನ ಕುಂಕುಮ ಹಚ್ಚಿದೆ, ಹೊಸ್ತಲ್ಕ ಹೊಸ್ಲ ತೊಳೆದು ಈಗ ರಂಗೋಲಿ ಹಾಕಕತ್ತೀನಿ ನೋಡ್ರಿ. ನಂಗೆ ಭಯ ಆಗತ್ತಂತ ಹೇಳ್ಕಿಸಿಂದ್ರ ನಾನು ನಮ್ಮ ಅಕ್ಕಗೆ ಬಾ ನೀನು ನಿಂದ್ರ ಬಾ, ನಾನು ರಂಗೋಲಿ ಹಾಕ್ತೀನಿ ಅಂತೇಳೀನಿ. ನಮ್ಮ ಅಕ್ಕ ಬಂದು ನಿಂತಾಳ್ರಿ ನೋಡಿ. ಇಷ್ಟು ಇಷ್ಟು ನಶಿಕ್ನಾಗೂ ಬೈಕ್ ಅದೆಲ್ಲ ಹೋಗ್ತಾವ, ಬೈಕ್ ಅದೆಲ್ಲ ಹೋಗ್ತಾವ. ಧೈರ್ಯ ಪಡಬೇಕು, ಏ ಅದಾರ ಬಿಡು ಗಾಡಿ ಅದು ತಿರುಗಾಡ್ತಾವ ಅಂತ ಧೈರ್ಯ ಪಡಬೇಕು, ಮನುಷ್ಯರು ಅದು ತಿರುಗಾಡ್ತಾರೆ ಅಂಥೇಳಿ ಏನು ಕಳ್ಳರ ಹಾವಳಿ ಸಂಬಂಧ ಭಯ ಪಡಬೇಕು ಗೊತ್ತಾಗಕತ್ತಿಲ್ಲ ರೀ. ಹಂಗೆ ಬಡ ಬಡ ರಂಗೋಲಿ ಹಾಕಕತ್ತೀನಿ ರೀ. ನಮ್ಮ ಅಕ್ಕನೂ ಅಲ್ಲಿ ನಿಂತಾಳ. ನಮ್ಮ ಮನೆಗೆ ನಮ್ಮ ನಾದ್ನಿ ಬಂದಾಳ, ಆಕಿನಿ ವಿಡಿಯೋ ಮಾಡಾಕತ್ತಾಳ. ವೈನಿ ನೀವು ಬೆಳಗಿಂದೆಲ್ಲ ವಿಡಿಯೋ ಮಾಡೋಣ ಬರ್ರಿ ಅಂತ ಹೇಳ್ಕಿಸಿಂದ್ರ ಬ್ಲಾಗ್ ಮಾಡಾಕತ್ತೀರಿ ಅಂತ ಹೇಳ್ಕಿಸಿಂದ್ರ ಆಕಿನಿ ಹೇಳಿದ್ಳು. ಆಕಿನಿಗೂ ಎಬ್ಸಿವಿ, ಆಕಿನೂ ಎದ್ದಾಳ. ಎದ್ಕಿಸಿಂದ್ರ ಅವ್ರ ಮುಂದೆ ನಿಂತಾರ, ನಾ ರಂಗೋಲಿ ಹಾಕಕತ್ತೀನಿ ನೋಡ್ರಿ. ನೋಡ್ರಿ ರಂಗೋಲಿ ಹೆಂಗೈತೆ ಹೇಳ್ರಿ, ಚಂದಾಗ್ಯದೀನಿ ಇಲ್ಲಿ ಹೇಳ್ರಿ. ನಾ ಸ್ವಲ್ಪ ಟೈಮ್ದಾಗ ಫ್ರೀ ಹ್ಯಾಂಡ್ ರಂಗೋಲಿನ ಬಡ ಬಡ ತೆಗೆದು ಬಿಟ್ಟೀನಿ ರೀ. ಚುಕ್ಕಿ ಇತ್ತಂದ್ರೆ ಸ್ವಲ್ಪ ಮತ್ತೆ ಲೇಟ್ ಆಗುತ್ತೆ ಅಂತ ಹೇಳ್ಕಿಸಿಂದ್ರ ಬಡ ಬಡ ಫ್ರೀ ಹ್ಯಾಂಡ್ ರಂಗೋಲಿ ತೆಗ್ದೀನಿ ನೋಡ್ರಿ. ಆಯ್ತು ರೀ, ಎಲ್ಲ ತೆಗೆದಕ್ಕೆಲ್ಲ ಆಯಿತು. ಒಳಗೆ ಹೋಗಿಸಿಂದ್ರ ಮತ್ತು ನೀರದು ಕುಡ್ದು ಬಂದ್ವಿ. ನೀರದು ಕುಡ್ದು ಬಂದು ವಾಕಿಂಗ್ ಹೊಂಟೀವಿ ರೀ. ಮುಖ ಸದ್ಯಕ್ಕೆ ಕಾಣ್ಸಕತ್ತಿದ್ದಿಲ್ಲ, ಮತ್ತು ಇಲ್ಲಿ ಲೈಟ್ ಎಲ್ಲ ಐತಿ, ಅಲ್ಲಿ ಬಂದು ಕಿಸಿಂದ್ರ ಕ್ಯಾಮ್ರಾ ಆನ್ ಮಾಡ್ದೇವ್ರಿ. ಈಗ ನಮ್ಮ ಮುಖ ನಿಮಗೆ ಸ್ವಲ್ಪ ಕಾಣಕತ್ತೈತಿ ನೋಡ್ರಿ. ನಮ್ಮ ಹಿಂದೆ ಒಬ್ರು ಅಣ್ಣ ಹೊಂಟಾರ, ಅವರು ವಾಕಿಂಗ್ ಮಾಡಾಕತ್ತಾರ, ವಾಕಿಂಗ್ ಜನ ಹೊಂಟಾರ. ಫುಲ್ ಕತ್ಲೈತಿ. ಈಗಿನ ಸಿಚುವೇಶನ್ದಾಗ ಕತ್ತಲ್ದಾಗ ವಾಕಿಂಗ್ ಮಾಡೋದು ಸ್ವಲ್ಪ ಭಾಳ ಡೇಂಜರ್ ಐತಿ. ಹಗ್ಲತ್ತೆ ಬಿಡಾಕತ್ತಿಲ್ಲ ಕಳ್ರಿ ಏನು ಕತ್ತಲ್ದಾಗ. ಆದ್ರೂ ನಾವು ಏನು ಗೋಲ್ಡ್ ಅದು ಏನು ಹಾಕ್ಕೊಂಡಿಲ್ಲ, ಗೋಲ್ಡ್ ಕಿವೇನು ಹಾಕ್ಕೊಂಡಿಲ್ಲ, ಎಲ್ಲ ಜೋಗೇರ್ ಕಿವೇನು ಹಾಕ್ಕೊಂಡೀವಿ. ಮಂಗಳಸೂತ್ರನೂ ನಮ್ಮ ಮನ್ಯಾಗ ಸ್ಟ್ರಿಕ್ಟಾಗಿ ವಾರ್ನ್ ಮಾಡ್ಯಾರ, ಹಾಕೊಂಡು ಹೋಗೋದು ಹರ್ಕತ್ತಿಲ್ಲ ಅಂತೇಳಿ. ನಮ್ಮ ಭಾವ, ನಮ್ಮ ಮನೆಯವರು, ನಮ್ಮ ಅತ್ತಿ, ನಮ್ಮ ಮಾವ ವಾಕಿಂಗ್ ಹೋಗಾಗ ಏನು ಹಾಕೊಂಡು ಹೋಗೋದು ಹರ್ಕತ್ತಿಲ್ಲ ಅಂತ ಹೇಳಿ ಸ್ಟ್ರಿಕ್ಟಾಗಿ ವಾರ್ನಿಂಗ್ ಮಾಡ್ಯಾರ. ಹಾಗಾಗಿ ನಾವು ಮನ್ಯಾಗೆ ಬಿಟ್ಟು ಹೋಗ್ತೀವಿ. ನಮ್ಮ ಅಕ್ಕ ಜೋಗೇರ್ದೊಂದು ಐತಿ, ಅದು ಹಾಕ್ಕೊಂಡಾಳ. ನಂದು ಜೋಗೇರ್ದಿಲ್ಲ, ಹಂಗಾಗಿ ಕಿಸಿಂದ್ರ ನಾನು ಹಾಕ್ಕೊಂಡಿಲ್ಲ, ಹಂಗೆ ಹೊಂಟೀನಿ. ನೋಡ್ರಿ ಇಷ್ಟು ಕತ್ಲೈತಿ ಇನ್ನೂ. ನಾವು ಎಲ್ಲಿ ಇನ್ನೂ ಇಷ್ಟು ಬೆಳಕು ಕಾಣಕತ್ತೈತಿ ಅಂದ್ರೆ ನಾವು ಯಾವ ಮನೆ ಮುಂದೆ ಲೈಟ್ ಇರ್ತಾವ ಅಲ್ಲಿ ನಾವು ಲೈಟ್ ಇದ್ದಲ್ಲಿ ಕ್ಯಾಮ್ರಾ ಆನ್ ಮಾಡ್ಕೇಸಿಂದ್ರ ವಿಡಿಯೋ ಸ್ವಲ್ಪ ಕ್ಲಿಪ್ಸ್ನ ತೊಗೊಳಕತ್ತೀವಿ ರೀ. ಯಾಕಂದ್ರೆ ಈಗ ಸಿಚುವೇಶನ್ ಭಾಳ ಸರಿ ಇಲ್ರಿ. ನಿನ್ನೆ ನೋಡ್ರಿ, ಇಲ್ಲೇ ನಮ್ಮ ಬಿಜಾಪುರ ಪ್ರತೀಕ್ಷಾ ನಗರ ಒಳಗೆ ಬೆಳಗ್ಗೆ 8 ಗಂಟೆಗೆ ಇಬ್ರು ಅಜ್ಜಿ ಅಂದ್ರೆ ಆ ಹುಡುಗನವ್ವ ಅಂದ್ರೆ ಇಬ್ರು ಗಂಡ ಹೆಂಡತಿ, ಹುಡುಗನವ್ವ ಹುಡುಗಿಯವ್ವ, ಇಬ್ರು ಗಂಡ ಹೆಂಡತಿ ಹುಡುಗನವ್ವ ಹುಡುಗಿಯವ್ವ ಅಂದ್ರೆ ಅವರಿಬ್ರು ಬೀಗ್ರು ಬೀಗ್ರ ಆಗಬೇಕು. ಇಬ್ಬರು ಬಂದು ಕಿಸಿಂದ್ರ ವಾಕಿಂಗ್ ಹೋಗ್ಯಾರಿ. ಈ ಮನೆ ಏನು ತೋರ್ಸಾಕತ್ತೀನಿಲ್ಲ, ಮೊನ್ನೆ ಇಲ್ಲೇ ಕಳ್ರು ಬಂದಿದ್ರ ನಾ ಹೇಳಾಕತ್ತಿದ್ದ. ಇಬ್ಬರು ವಾಕಿಂಗ್ ಹೋಗ್ಯಾರಿ. ವಾಕಿಂಗ್ ಹೋಗಿಸಿಂದ್ರ ಬಂದಾರ್ರಿ. ಬಂದು ಮನೆ ಮುಂದೆ ನಿಂತಾರ್ರಿ. ಅವ್ರಕಿ ಬೀಗ್ತಿ ಮನಿ ಆಕಿ ಮಗನ ತಾಯಿ ಆಕಿ ಹೂವು ಹರಿಯಾಕತ್ತಾಳ ಒಳಗೆ ಗಾರ್ಡನ್ ಒಳಗೆ ಹೋಗಿ. ಅಲ್ಲೇ ಮುಂದೆ ಸ್ವಲ್ಪ ಸಿಟಿ ಒಳಗೆ ಮುಂದೆ ಸ್ವಲ್ಪ ಹೂವು ಹಚ್ಚಕತ್ತೇಳಿ ಮಾಡಿರ್ತಾರೆ ರೀ. ಅಲ್ಲಿ ಹೂವು ಹರಿಯಾಕತ್ತಾಳ. ಬೀಗ್ತಿದ್ದಕ್ಕಿ ಹೊರಗೆ ನಿಂತಾಳ.
ಎರಡು ಒಂದು ಬೈಕ್ ಬಂದೈತಿ. ಬೈಕ್ ಮೇಲೆ ಇಬ್ಬರು ಗಂಡ್ಮಕ್ಳು ಅದಾರ, ಅಗ್ದಿ ಟಾಪ್ ಟೀಪಾಗಿ ಕೂತಾರಂತ. ಇದು ಗಣೇಶ್ ನಗರ್ ಏನ್ರಿ, ಗಣೇಶ್ ನಗರ್ ಎಲ್ಲಿ ಬರ್ತೈತಿ, ಗಣೇಶ್ ನಗರ್ ಎಲ್ಲಿ ಬರ್ತೈತಿ ಅಂತ ಹೇಳಿ ಕಿಸಿಂದ ಪಾಪ ಕೇಳಾಕತ್ತಾರ. ಅವ್ರೇನು ಹೇಳ್ಯಾರ, ನಾವು ಈ ಊರವ್ರಲ್ರಿ, ನಾವು ಬೇಲೂರವ್ರು ಅದೀವಿ. ಆಕಿ ಬೀಗ್ತಲ್ಲ, ನಾವು ಈ ಊರವ್ರಲ್ರಿ, ನಾವು ಬೇಲೂರವ್ರು ಅದೀವಿ ರೀ ಅಂತ ಹೇಳಿ ಕಿಸಿಂದ್ರ ಅವರು ಹೇಳಾಕತ್ತಾರ. ನನ್ನ ಅವ್ರಿಗೆ ಒಳಗಿನವ್ರಿಗೆ ಸಂಶಯ ಬಂದೈತೆ. ಅವ್ರಿಗೆ ಅವ್ರ ಬೀಗ್ತಿಗೆ ಸಂಶಯ ಬಂದು, ನೀವು ಒಳಗೆ ನಡ್ರಿ ಸ್ವಲ್ಪ, ನೀವು ಒಳಗೆ ನಡ್ರಿ ಸ್ವಲ್ಪ ಅಂತ ಹೇಳ್ಕಿಸಿಂದ್ರ ಹೇಳ್ಯಾರಿ. ಅವರು ಫುಲ್ ಶರ್ಗ ಮುಚ್ಕೊಂಡಾರತ್ರಿ, ಒಂದು ಸ್ವಲ್ಪ ಸ್ವಲ್ಪ ಶರ್ಗ ಕಾಣಕತ್ತೈತಿ. ಅದ್ರಾಗೆ ಅವರು ಗೊತ್ತು ಹಿಡಿದ್ಬಿಟ್ಟಾರಿ. ಒಳಗೆ ನಡ್ರಿ, ಒಳಗೆ ನಡ್ರಿ ಅಂತಂದ್ರು. ಅನ್ನ ಇವ್ರು ಒಳಗೆ ಹೋಗೋದಕ್ಕೆ ಹೋಗಿಸಿಂದ್ರ ಹಂಗೆ ಹರ್ಕೊಂಡ ಹೋಗ್ಬಿಟ್ರತ್ರಿ. ಚೀರ್ಯಾಡಿದ್ರು ಏನು ಯಾರು ಎಲ್ಲರೂ ಬೆಳಗ್ಗೆ 8 ಗಂಟೆ ಎಲ್ಲರೂ ಅವಾಗಿಂದ ಅವಾಗೆ ಜನ ಕೂಡಿಬಿಟ್ರೆ, ಆದರೂ ಅವ್ರು ಹೋಗ್ಬಿಟ್ರತ್ರಿ. ಅವಾಗ ಇಮಿಡಿಯೇಟ್ಲಿ ಫೋನ್ ಮಾಡೋಣ, ಪೊಲೀಸರು ಅದು ಬಂದಾರ, ಬಟ್ ನೋ ಯೂಸ್, ಏನು ಯೂಸ್ ಆಗಿಲ್ಲ. ಮುಂದೆ ಏನಾಗ್ತದೆ ನೋಡ್ಬೇಕ್ರಿ. ಈಗ ಇದು ಏನು ನಾ ತೋರ್ಸಕತ್ತೀನಿ, ಇದು ಯೋಗ ಕ್ಲಾಸ್ ರೀ. ಅಲ್ಲಿ ಒಳಗೆ ಯೋಗ ಕ್ಲಾಸ್ ಹೇಳ್ತಾರೆ ರೀ. ಹೆಣ್ಮಕ್ಳು ಗಂಡ್ಮಕ್ಳು ಕೂಡೇ ಬರ್ತಾರೆ. ಇಲ್ಲಿ ಫ್ರೀ ಯೋಗ ಕ್ಲಾಸ್ ಹೇಳ್ತಾರೆ ರೀ. ಜನ ಬರಲಿ, ಯೋಗ ಮಾಡಲಿ ಅಂತ ಹೇಳ್ಕಿಸಿಂದ್ರ ಕಾರ್ ಒಳಗೆ ಬೈಕ್ ಒಳಗೆ ಎಲ್ಲ ಬಂದಲ್ಲಿ ಯೋಗ ಕ್ಲಾಸ್ ಕಲಿತಾರೆ. ನಾವು ಯೋಗ ಕ್ಲಾಸಿಗೆ ಹೋಗಬೇಕು ಅಂತ ಅಂದ್ಕೊಂಡೀವಿ. ಬಟ್ ಅಲ್ಲಿ ಏನಂದ್ರೆ 5ರಿಂದ 7 ಗಂಟೆ ತನಕ ಅಷ್ಟೇ ಯೋಗ ಕ್ಲಾಸ್ ಇರ್ತೈತಿ. ಹಂಗಾಗಿ ಕಿಸಿಂದ್ರ ಈಕಿ ನೋಡ್ರಿ ಒಂದಿಷ್ಟು ಫೋಟೋ ತೊಗೊಳಮ್ಮ ಅಂತ ಹೇಳ್ಕಿಸಿಂದ್ರ ಅನ್ನಕತ್ತಾಳ. ಭಯಾಕತ್ತೀವಿ ನಾವು, ನಡಿ ಹೋಗುಮು ಅಂತ ಹೇಳ್ಕಿಸಿಂದ. ಇಲ್ಲ ವೈನಿ ಪ್ಲೀಸ್ ಒಂದೊಂದು ಸೆಲ್ಫಿ ತೊಗೊಳಮ್ಮ ಬಾ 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 ಅನ್ನಕತ್ತಾಳ. ಹಾಗಾಗಿ ಆಕಿಗೆ ಪೋಸ್ ಕೊಡಾಕ್ತೀವಿ. ಯೋಗ ಕ್ಲಾಸಿಗೆ ನಾವು ಹಚ್ಬೇಕಂದ್ರೆ ಯಾಕೆ ಹಚ್ಚಕ್ಕಾಗಕತ್ತಿಲ್ಲ ಅಂದ್ರೆ 5ರಿಂದ 7 ಗಂಟೆ ಇರ್ತೈತಿ. ನಾವು ಮನಿನೇ 6:30 ಬಿಡಾಕತ್ತೀವಿ, 6:30ಗೆ ಕತ್ಲು ಇರ್ತೈತಿ. ಹಂಗಾಗಿ ಕಿಸಿಂದ್ರ ನಾವು ಹಾಗಾಗಿ ನಮ್ಗೆ ಹೋಗಕ್ಕೆ ಆಗಾಕತ್ತಿಲ್ಲ ರೀ ಯೋಗ ಕ್ಲಾಸಿಗೆ. ಅಲ್ಲಿ ನಾವು ಯೋಗ ಕ್ಲಾಸಿಗೆ ಹೋಗ್ಬೇಕಂದ್ರೆ ನಾವು ಮನೆಗೆ 6 ಗಂಟೆಗಿಂತ ಮುಂಚೆನೇ ಬಿಡಬೇಕು. 6 ಗಂಟೆಗಿಂತ ಮುಂಚೆ ಅಂದ್ರೆ ಎಕ್ಸಾಕ್ಟ್ಲಿ 6 ಗಂಟೆಗೆ ನಾವು ಯೋಗ ಕ್ಲಾಸ್ ಒಳಗೆ ಇರಬೇಕು. ಹಂಗಿದ್ರೆ ಅಲ್ಲಿ ಅವರು ಹೇಳ್ತಾರೆ. ಇಲ್ಲಾಂದ್ರೆ 4 ಗಂಟೆಗೆ, 5 ಗಂಟೆಗಿಂತ ಮುಂಚೆ ಅಂದ್ರೆ 4:30ಗೆ ಬಿಟ್ಟು 5 ಗಂಟೆಗೆ ಅಲ್ಲಿ ಇರಂಗಿದ್ರೆ ಹಾಗೂ ಹೇಳ್ತಾರೆ. ಬಟ್ ನಮ್ಗೆ ಅದು ಆಗಲ್ಲ, ಯಾಕಂದ್ರೆ ಕತ್ಲೈತಿ, ಮೊದಲೇ ತುಡುಗ್ರ ಹಾವಳಿ, ಚಿರತೆ ಬೇರೆ ಬಂದೈತಿ ಅಂತ ಹೇಳ್ತಾರೆ. ಹಿಂಗಾಗಿ ಕಿಸಿಂದ್ರ ಬೇಡ ಬಿಡು ನಮ್ಮ ಅಕ್ಕ ಅಂದ್ಲು, ಹೋಗುಮ್ಮ ಅಂತಂದೆ. ಬೇಡ ಬಿಡು ಇನ್ನೊಂದು ಸ್ವಲ್ಪ ದಿನ ಹೋಗಲಿ. ಈಗ ಬ್ಯಾಸ್ಗೆ ಬತ್ತಂದ್ರೆ ಹಗಲು ಜಾಸ್ತಿ ಬರ್ತೈತ್ರಿ. ಅವಾಗ 5 ಗಂಟೆ 5:30ಗೆಲ್ಲ ಫುಲ್ ಬೆಳಗಾಗಿರ್ತೈತ್ರಿ. ನಾವು ಮೊದಲು ವಾಕಿಂಗ್ ಮಾಡಾಗ 5:30ಗೆ ಬರ್ತಿದ್ದೇವೆ ರೀ. ಅವಾಗೆಲ್ಲ ಫುಲ್ ಬೆಳಕಿರ್ತಿತ್ತು. ಕತ್ಲಿದ್ರು ಪರವಾಗಿಲ್ಲ, ಕಳ್ಳರ ಹಾವಳಿ ಐತಲ್ಲ, ಹಂಗಾಗಿ ಕಿಸಿಂದ ಭಯ ಆಗ್ತೈತೆ ನೋಡ್ರಿ. ಬೆಳಗ್ಗೆ ಬೆಳಗ್ಗೆ ಎಲ್ಲರೂ ಅಣ್ಣ ತಮ್ಮರು ಬಂದು ಕಿಸಿಂದ ಕೂತು ಚಹಾ ಕುಡಿಯಾಕತ್ತಾರ್ರಿ. ನನಗೂ ಚಹಾ ಅಂದ್ರೆ ಭಾಳ ಇಷ್ಟ ರೀ, ಬಟ್ ಏನು ಮಾಡೋದು, ಕುಡಿಯಂಗಿಲ್ಲ. ಸದ್ಯದ ಪರಿಸ್ಥಿತಿ ಒಳಗೆ ನಾನು ಚಹಾ ಕುಡಿಯೋದಿಲ್ಲ, ಯಾಕಂದ್ರೆ ನನ್ನ ಆರೋಗ್ಯ ಇಂಪಾರ್ಟೆಂಟ್ ಅಂತೇಳಿ ನಾನೇ ಬಿಟ್ಟೀನಿ. ಕುಡಿಬಹುದು, ಸುಗರ್ಲೆಸ್ ಟೀ ಕುಡಿ ಅಂತ ಹೇಳ್ಯಾರ, ಬಟ್ ನಂಗೆ ಸುಗರ್ ಇದ್ರೇ ಕುಡಿಯಂಗೆ ಅನಿಸ್ತೈತೆ. ನಮಗೆ ಮೊದಲೇ ಗೊತ್ತಲ್ಲ, ನಾವು <laughs> ಉತ್ತರ ಕರ್ನಾಟಕದವರು, ಸಕ್ಕರೆ ಎಲ್ಲ ಸ್ವಲ್ಪ ಜಾಸ್ತಿ ಇದ್ರೇ ಚಂದ್ರಿ. ನೋಡ್ರಿ, ಈಗ ಇದು main gate ZP cross. ZP, ನೀವು ZP ಆಫೀಸ್ಗೆ ಹೋಗ್ಬೇಕಂದ್ರೆ, ಹೊಸ ZP ಆಫೀಸ್ಗೆ ಹೋಗ್ಬೇಕಂದ್ರೆ ಇಲ್ಲೇ ಬರ್ಬೇಕ್ರಿ. ಇದೇ ದ್ವಾರ ಬಾಗಿಲ. ನನಗೆ ತೋರ್ಸೋಕ್ಕಾಗಲಿಲ್ಲ, ಯಾಕಂದ್ರೆ ಅಲ್ಲೆಲ್ಲ ಸ್ವಲ್ಪ ಮಂದಿ ಇದ್ದರು, ಭಾಳ ಮಂದಿ ಇದ್ದರು. ಹಿಂಗೆ ನಾನು ಹಿಂಗೆ ಸುಮ್ಮನೆ ಅಲ್ಲೇ ಮುಂದೆ ಕೈಯಾಗ ಹಿಡ್ಕೊಂಡು ಕಿಸಿಂದ ವಿಡಿಯೋ ಮಾಡಾಕತ್ತೀನಿ, ಅಷ್ಟೆಲ್ಲ ಜನರಿಗೆ ಗೊತ್ತಲಾರ್ದಂಗೆ. ನೋಡ್ರಿ, ಅಲ್ಲಿ ಹಿಂದೆ ಹಿಂದೆ ಕಾಣ್ಸಕತ್ತೈತೆ ನೋಡ್ರಿ, ಅದು ZP ದ್ವಾರ ಬಾಗ್ಲ. ಅದ್ರೊಳಗೆ ಬಂದ್ರಿ ಅಂದ್ರೆ ಡೈರೆಕ್ಟ್ ZP ಬರ್ತೈತಿ ನೋಡ್ರಿ. ಈಗೇನು ನಾ ತೋರ್ಸಕತ್ತೀನಿಲ್ಲ, ಇದು ಬಾಲ್ ಭವನ. ಈ ಥರ ಈ ಕಡೆ ಇಲ್ಲೇ ಎಲ್ಲ ಅದಾವ. ಬಾಲ್ ಭವನ, ಗಾಂಧಿ ಭವನ, ಮತ್ತು ಇನ್ನೂ ಏನೇನೋ ಭಾಳ ಅದಾವ, ಸಿಕ್ಕಾಪಟ್ಟೆ ಅದಾವ್ರಿ ಇಲ್ಲಿ ಅವು. ನಾನು ಓದಿಲ್ಲ ಅಷ್ಟೊಂದು, ಅಂದ್ರೆ ಭಾಳ ಅದಾವ, ಒಂದು ಎರಡು ಇಲ್ಲ. ಅದೆಲ್ಲ ಮುಗಿಸ್ಕೊಂಡು ಕಿಸಂದ್ರೆ ನಾವು ಬಂದೇವ್ರಿ ಎಕ್ಸಸೈಸ್ ಸ್ಪಾಟಿಗೆ. ಇಲ್ಲಿ ನಾವು ಡೈಲಿ ಎಕ್ಸಸೈಸ್ ಮಾಡ್ತೀವಿ ರೀ. ಅದು ಐತಲ್ಲ, ಅದು ಸೊಂಟನ ಗಟ್ಟಿ ಮಾಡ್ತೈತಿ. ವೇಟ್ ಲಾಸ್ ಆದ್ರೂ ನಮ್ಮ ಸ್ಕಿನ್ನ ಟೈಟ್ ಆಗಿರಾಕ ಮಾಡ್ತೈತ್ರಿ. ಇದೆಲ್ಲ ಕೈದು, ಕೈಗೆ ಎಕ್ಸಸೈಸ್ ಕೊಡುವಂಥದ್ದು. ಅದು ಕಾಲಿಗೆ, ಕಾಲಿಂದು ಆ ಹುಡುಗಿ ಮಾಡಾಕತ್ತೈತಲ್ಲ ಅದು. ಆದ್ರೆ ಆಕಿಗೆ ಮಾಡಕ್ಕೆ ಬರಾಕತ್ತಿಲ್ಲ, ಆಕಿಗೆ ಮಾಡಕ್ಕೆ ಬರಾಕತ್ತಿಲ್ಲ, ಆಕಿ ಹಂಗೆ ಮಾಡಾಕತ್ತಾಳ. ಇದು ಸೊಂಟ, ಬೆನ್ನ, ನರ, ಬೆನ್ನ ಮೂಳೆ, ಕುತ್ತಿಗೆದು, ಕಾಲಿಂದು ಇದು ಎಲ್ಲ ಬಗ್ಗಿ ಒಂದು 5-10 ಸೆಕೆಂಡ ಇರ್ಬೇಕ್ರಿ. ಇದನ್ನು ಎಲ್ಲ ಒಳ್ಳೇದು. ಇಲ್ಲೆಲ್ಲ ಸಿಟಿ ಒಳಗೆ ಈಗ ನಾವು ಸ್ವಲ್ಪ ಬೇಗ ಬಂದೀವಿ ಅಂತ ಹೇಳ್ಕೇಸಂದ್ರ ಜನ ಯಾರೂ ಇಲ್ರಿ. ಹೆಣ್ಮಕ್ಳು ಅದಾರ ಅಂದ್ರೂ ಅಂದ್ರೆ ಜಾಸ್ತಿ ಜನ ಇಲ್ಲ. ಇನ್ನೂ ಗಂಡ್ಮಕ್ಳು ಅದು ಎಲ್ಲ ಬರ್ತಾರೆ, ಸಿಕ್ಕಾಪಟ್ಟೆ ಜನ ಇರ್ತಾರೆ. ಎಲ್ಲರೂ ಒಬ್ಬೊಬ್ರು ಒಂದೊಂದು ಫುಲ್ ತುಂಬಿ ಬಿಟ್ಟಿರ್ತಾರೆ. ಒಬ್ಬರು ಈಗ ನಾವಿದು ಮುಗಿಸಿ ಸರ್ದೇವು ಅಂದ್ರೆ ಮತ್ತೊಬ್ರು ಆ ಕಡೆ ಸರ್ದಿರ್ತಾರೆ. ನಾವು ಬಿಟ್ಟವ್ರು ಈ ಕಡೆ ಬರೋದು, ಅವ್ರು ಅಲ್ಲಿ ಬಿಟ್ಟವ್ರು ಈ ಕಡೆ ಬರ್ತಾರೆ, ನಾವು ಆ ಕಡೆ ಹೋಗೋದು, ಈ ಥರ ಇರ್ತೈತೆ ಅಲ್ಲಿ. ಫುಲ್ ರಶ್ ಇರ್ತೈತಿ, ಎಲ್ಲರೂ ಮಾಡ್ತಿರ್ತಾರೆ. ನಾವು ಮಾಡಾಕತ್ತೀವಿ ನೋಡ್ರಿ. ಇದು ಕಾಲಿಂದು, ಇದು ಸಿಕ್ಕಾಪಟ್ಟೆ ಕಾಲು ನೋವ್ತೈತ್ರಿ ಮಾಡಾಕ, ಯಾಕಂದ್ರೆ ಫುಲ್ ಭಾರ ಎಲ್ಲ ಇರ್ತೈತಲ್ಲ, ಫುಲ್ ಕಾಲು ನೋಯ್ತೈತ್ರಿ. ಇದು ಆ್ಯಕ್ಚುಲಿ ಹಿಂಗೆ ಫುಲ್ ಹೊಳ್ಯಾಡಬೇಕು, ನಾವು ಹೊಳ್ಯಾಡಿಲ್ಲ, ಯಾಕಂದ್ರೆ ಒಂಥರ ಅನಿಸ್ತೈತಿ ತಿಳ್ಕಿಸಂದ್ರೆ ಹೊಳ್ಯಾಡಿಲ್ಲ. ಫುಲ್ ಹಿಂಗೆ ಹಿಂಗೆ ಫುಲ್ ಸುತ್ತ ಹೊಡಿಬೇಕದು, ಆ ಥರ ಇರ್ತೈತಿ. ನಾವು ಬರೀ ಕೈಲೇನೆ ಇಲ್ಲಿದಿಲೆ ಮಾಡಾಕತ್ತೀವಿ ನೋಡ್ರಿ. ಎಕ್ಸಸೈಸ್ ಮಾಡೋದು ಮುಂಜಾನೆ ಒಲ್ಲೆ ಅನಿಸ್ತೈತ್ರಿ, ಬ್ಯಾಸ್ರ ಅನಿಸ್ತೈತ್ರಿ, ವಾಕಿಂಗ್ ಹೋಗಾಕ ಒಲ್ಲೆ ಅನಿಸ್ತೈತಿ. ಹಿಂಗೆ ಮಾಡೋದ್ರಿ. ಇದು ಆಗಲೇ ನಾನು ತೋರಿಸ್ತೀನಲ್ಲ, ಹುಡುಗಿಗೆ ಮಾಡಕ್ಕೆ ಬರಾಕತ್ತಿದ್ದಿಲ್ಲ, ಈ ಥರ ಮಾಡೋದು. ಮುಂಜಾನೆ ಎಕ್ಸಸೈಸ ಮಾಡಾಕ ಹೋಗಾಕ ಒಲ್ಲೆ ಅನಿಸ್ತೈತಿ, ಬಟ್ ಹೋದ್ವಿ ಅಂದ್ರೆ ಆಮೇಲೆ ಎಲ್ಲ ಓಕೆ ಓಕೆ ಅನ್ನತ್ತೆ ಅನಿಸ್ತೈತ್ರಿ. ಎಲ್ಲ ಎಕ್ಸಸೈಸ್ ಮಾಡ್ಕೊಂಬಂದು ಇಲ್ಲೇ ಗಾರ್ಡನ್ದೊಳಗೆ ಕೂತು ಒಂದು ಸ್ವಲ್ಪ ಉಸಿರಾಟ ಜಗ್ಲೆ ಉಸಿರು ತಗೊಳ್ಳೋದು, ಉಸಿರು ಬಿಡೋದ್ರಿ. ಈ ಥರದ್ದು ಸ್ವಲ್ಪ ನಮ್ಮ ಮನಸ್ಸನ್ನು ನಮ್ಮ ಕಂಟ್ರೋಲ್ ಒಳಗೆ ಇಟ್ಕೊಳಕ್ಕೆ ಅಂತ ಹೇಳ್ಕೇಸಿಂದ್ರ ಇದು 5 ನಿಮಿಷ ನಾವು ಒಂದು ಧ್ಯಾನ ಮಾಡ್ತೀವಿ ರೀ. ಧ್ಯಾನ ಮಾಡ್ದೇವಂದ್ರೆ ನಮ್ಗೆ ಪ್ರಶಾಂತತೆ ಅನಿಸ್ತೈತಿ. ಅಷ್ಟೆಲ್ಲ ಮಾಡಿ ವಾಕಿಂಗ್ ಮಾಡಿ ಬಂದು ಅಲ್ಲಿ ಎಕ್ಸಸೈಸ್ ಮಾಡಿ ಫುಲ್ ಸ್ವಲ್ಪ ಟಯರ್ಡ್ ಆಗಿರ್ತೈತಿ. ಈಗ ಒಂದು ಸ್ವಲ್ಪ ನಾವು ಕೂತ್ಕಿಸಿಂದ್ರ ಉಸಿರಾಟದ ಮೇಲೆ ಗಮನ ಕೊಟ್ವಿ ಅಂದ್ರೆ ನಮಗೆ ಮತ್ತೆ ಸ್ವಲ್ಪ ಭಾಳ ಮೈಂಡ್ ಫುಲ್ ಫ್ರೀ ಫೀಲ್ ಆಗ್ತೈತಿ, ಫುಲ್ ಫ್ರೆಶ್ ಫೀಲ್ ಆಗ್ತೈತಿ. ಅದಾದ್ಮೇಲೆ ಗೋಣಿಂದ ಮಾಡ್ತೀವಿ ರೀ. ಗೋಣಿ ಈ ಕಡೆ ಓಡಾಡ್ಸೋದು, ಈ ಕಡೆ ಓಡಾಡ್ಸೋದು ಎಲ್ಲ ಮಾಡ್ತೀವಿ. ಇನ್ನೂ ಸ್ವಲ್ಪ ಮಾಡ್ತೀನಿ ನಾನು ಬಗ್ಗಿ. ಅದೇ ಅದು ತೋರಿಸ್ಲಿಲ್ಲ ನಾನು, ಯಾಕಂದ್ರೆ ಬೇಡ ಇಷ್ಟು ಸಾಕು ಅಂತ ಹೇಳ್ಕಿಸಿಂದ್ರೆ ಅದನ್ನು ನಾನು ತೋರಿಸ್ಲಿಲ್ಲ ರೀ. ಅಲ್ಲಿದೆಲ್ಲ ಮುಗಿಸ್ಕೊಂಡು ಇಲ್ಲಿ ಬಂದೇವ್ರಿ. ಟ್ರೈನ್ ಹೊಂಟಿತ್ತ, ನೀವು ಟ್ರೈನ್ ನೋಡ್ಲಿ ಅಂತ ಹೇಳ್ಕಿಸಿಂದ್ರೆ ಟ್ರೈನ ತೋರ್ಸಾಕತ್ತೀವಿ ನೋಡ್ರಿ. ಅದಾದ್ಮೇಲೆ ಅಲ್ಲೆಲ್ಲ ಮುಗಿಸ್ಕೊಂಬಂದು ಇಲ್ಲಿ ಜ್ಯೂಸ್ ಕುಡಿತೀವಿ ರೀ ನಾವು, ಡೈಲಿ ಜ್ಯೂಸ್ ಕುಡಿತೀವಿ. ಈಗ ನಾನು ಸದ್ಯಕ್ಕೆ ಕುಡಿಯಾಕತ್ತಿಲ್ಲ, ನಮ್ಮ ಅಕ್ಕ ಕುಡಿತಾಳೆ. ಇವತ್ತು ನಾನು ಕುಡ್ದೀನಿ ರೀ. ಇಲ್ಲಿ ಭಾಳ ಒಳ್ಳೆ ಒಳ್ಳೆ ಹೆಲ್ತಿಗೆ ಒಳ್ಳೆ ಒಳ್ಳೆ ಒಳ್ಳೇದು ಜ್ಯೂಸ್ ಸಿಗ್ತಾವೆ ರೀ. ಕರ್ಕಿ ಜ್ಯೂಸ, ಹಾಗಲಕಾಯಿ, ಬೇನ್ಕಾಯಿ, ಕ್ಯಾರೆಟ್, ಏನಪ್ಪ ಇನ್ನೂ ಭಾಳ ಅದ, ಕ್ಯಾರೆಟ್, ಬೀಟ್ರೂಟ್, ನೆಲ್ಲಿಕಾಯಿ, ಈ ಥರ ಎಲ್ಲದು ಇನ್ನೂ ಭಾಳ ಸಿಗ್ತಾವ್ರಿ. ಇನ್ನೂ ಭಾಳ ಏನೇನೋ ಅದಾವ ಅಲ್ಲಿ, ಅಷ್ಟು ಥರದ ಜ್ಯೂಸ್ ಸಿಗ್ತಾವೆ. ಮತ್ತು ಇವರು ಕಿಡ್ನಿ ಹಳ್ಳಿಗೆ ಅದು ಔಷಧ ಕೊಡ್ತಾರೆ, ಮುಲಾದಿಗೆ ಅದು ಔಷಧ ಕೊಡ್ತಾರೆ ರೀ. ಇವರು ದಿನ ಡೈಲಿ ಮಾರ್ನಿಂಗ ಫ್ರೆಶ್ ಅಂದ್ ಜ್ಯೂಸ್ ಮಾಡ್ಕೊಂಬಂದು ಕೊಡ್ತಾರೆ. ಈಗ ನಮ್ಮ ಅಕ್ಕ ಕುಡಿಯಾಕತ್ತಿದ್ದು ಮಿಕ್ಸ್ ಜ್ಯೂಸ್, ಅಂದ್ರೆ ಅಲ್ಲಿ ಏನೇನು ಅದಾವ ಎಲ್ಲ ಸ್ವಲ್ಪ ಮಿಕ್ಸ್ ಮಾಡಿ ಕೊಡ್ತಾರೆ, ಅದು ಮಿಕ್ಸ್ ಜ್ಯೂಸ. ನಾನು ಕುಡಿಯಾಕತ್ತಿದ್ದು ನೆಲ್ಲಿಕಾಯಿ ಜ್ಯೂಸ ಕುಡಿಯಾಕತ್ತೀವಿ ನೋಡ್ರಿ. ಇವ್ರ ಅಂಕಲ್ ಚಲೋ ಅದಾರಿ ಭಾಳ. ಏನ್ರಿ ನಿಮ್ಗೆ ಹೆಲ್ತಿದ್ದು ಇಶ್ಯೂ ಇದ್ರೆ ಅವ್ರು ಹೇಳ್ತಾರೆ, ಹಂಗೆ ಇದು ಅವ್ರ ಔಷಧ ಕೊಡ್ತಾರೆ. ನೀವು ಬೇಕಿದ್ರೆ ತೊಗೋಬೋದು. ನಾವಂತೂ ಯಾವತ್ತೂ ತೊಗೊಂಡಿಲ್ಲ, ಬಟ್ ಇಲ್ಲೇ ಜ್ಯೂಸ್ ಕುಡ್ದೀವಿ. ಆ ಜ್ಯೂಸ್ ಕುಡ್ದಾದ್ಮೇಲೆ ಒಂದೆರಡು ಗುಟಕ ಆ ನಿಂಬಿಕಾಯಿ ಮತ್ತು ಶುಂಠಿ, ಒಂಚೂರು ಉಪ್ಪು ಇದ್ದಿದ್ದು ಜ್ಯೂಸ ಹಾಕ್ತಾರೆ. ಯಾಕಂದ್ರೆ ಅದು ಕಹಿ ಅದು ಇದ್ದಿದ್ದು ಜ್ಯೂಸ್ ಕುಡ್ದಿಂದ ಇದು ಮ್ಯಾಗ ಸ್ವಲ್ಪ ಕುಡ್ದೇವು ಅಂದ್ರೆ ಭಾಳ ಚಲೋ ಅನಿಸ್ತೈತ್ರಿ. ನಾನು ಕುಡ್ದಿದ್ದು ನೆಲ್ಲಿಕಾಯಿ, ಅದು ಹುಳಿದೆ. ಆ ನೆಲ್ಲಿಕಾಯಿ ಜ್ಯೂಸ್ ಕುಡಿದ್ರೆ ಅಂತೇನಿಲ್ಲ, ಬೇರೆ ಯಾವ ಜ್ಯೂಸ್ ಕುಡಿದ್ರೂ ಇದು ಮ್ಯಾಗ ಒಂದು ಸ್ವಲ್ಪ ಕುಡ್ದೇವು ಅಂದ್ರೆ ಫ್ರೆಶ್ ಅನಿಸ್ತೈತ್ರಿ, ಭಾಳ ಚಲೋ ಅನಿಸ್ತೈತಿ. ಅದ್ರ ಮೇಲೆ ಸ್ವಲ್ಪ ಒಂದೊಂದು ಸ್ಪೂನ ಮೊಳಕೆ ಕಟ್ಟಿದ್ದು ಕಾಳು ಕೊಡ್ತಾರೆ ನೋಡ್ರಿ. ಅದನ್ನು ತೊಗೊಂಡು ತಿನ್ಕೋತ ಹೊಂಟೇವು ನೋಡ್ರಿ. ಆಯ್ತು, ಈಗ ವಾಪಸ್ಸ ನಾವು ಮನೆಗೆ ಹೋಗ್ತೀವಿ ರೀ. ಇಲ್ಲಿವರೆಗೂ ಈ ಬ್ಲಾಗ್ ನೋಡಿದಕ್ಕೆ thank you so much. ಇನ್ನು ಮನೆಗೆ ಹೋದ್ಮೇಲೆ ಬ್ಲಾಗ್ ಮಾಡೋಕ್ಕಾಗಲ್ಲ ರೀ, ಯಾಕಂದ್ರೆ ನಾವು ಹೋಗೋದಕ್ಕೆ ಈಗ ಆಲ್ರೆಡಿ 8ಕ್ಕೆ 10 ನಿಮಿಷಕ್ಕೊಮ್ಮೆ ಐತಿ. ಹೋದ ತಕ್ಷಣ ಕೆಲಸ ಮಾಡೋಕೆ ಸ್ಟಾರ್ಟ್ ಮಾಡ್ತೀವಿ ರೀ. ಹಾಗಾಗಿ ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇಲ್ಲಿವರೆಗೂ ಬ್ಲಾಗ್ ನೋಡಿದ್ದಕ್ಕೆ thank you so much, ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡಿ.